ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ KannadaCompetitive WORLD YouTube ಚಾನಲ್ಗೆ ಸ್ವಾಗತ. ಇವತ್ತು ಈ ಒಂದು ವಿಡಿಯೋದಲ್ಲಿ ಜೂನಿಯರ್ PowerMan ಮತ್ತು ಸ್ಟೇಷನ್ ಪರಿಚಾಲಕ ಹುದ್ದೆಗಳ ಕೆಲಸ ಏನು ಮತ್ತು ಯಾವ ರೀತಿ ಇರುತ್ತದೆ ಎಂದು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಕಿರಿಯ ಸ್ಟೇಷನ್ ಪರಿಚಾಲಕ ಹುದ್ದೆಯ ಕೆಲಸ ಮತ್ತು ಜವಾಬ್ದಾರಿಗಳು ಇಲ್ಲಿ ನೋಟಿಫಿಕೇಷನ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಮೊದಲನೇದಾಗಿ ವಿದ್ಯುತ್ ಗೋಪುರ ಹಾಗೂ ಕಂಬಗಳನ್ನು ಹತ್ತುವುದು. ಅಂದರೆ ವಿದ್ಯುತ್ ಗೋಪುರಗಳು ಊರಲ್ಲಿರುವಂತಹ ದೇವಸ್ಥಾನಗಳು ಆಗಿರ್ಬೋದು, ಇತ್ತೀಚೆ ಊರಲ್ಲಿರುವಂತಹ ಕಂಬಗಳು ಹತ್ತುವ ಕೆಲಸವನ್ನು ಹಚ್ಚುತ್ತಾರೆ ನಿಮಗೆ. ವಿದ್ಯುತ್ ಕಂಬಗಳ ನೆಡುವಿಕೆ, ಅವುಗಳನ್ನು ಅಗೆದು ತಂದು ಹಾಕುವಂತಹ ಕೆಲಸ ನಿಮಗೆ ಹಚ್ಚುತ್ತಾರೆ. ಗುಂಡಿಗಳ ಅಗೆಯುವಿಕೆ, ಕಂಬಗಳ ಮತ್ತು ಪೂರಕ ಸಾಮಗ್ರಿಗಳನ್ನು ಹೊರುವುದು, ಕಂಬಕ್ಕೆ ಏನು ಸಂಬಂಧಪಟ್ಟಂತಹ ಸಾಮಾನುಗಳು ಇರ್ತವೆ, ವೈರ್ ಆಗಿರ್ಬೋದು, ಇನ್ನಿತರ ವಸ್ತುಗಳನ್ನು ನಿಮಗೆ ತರಲು ಹೇಳುತ್ತಾರೆ. ಸ್ಟೇಷನ್ ಸ್ವಚ್ಛತೆ, ಕ್ಲೀನಿಂಗ್ ಯಾರ್ಡ್ನಲ್ಲಿರುವ ಕೇಬಲ್ ಉಪಕರಣಗಳು ಸ್ವಚ್ಛತೆ, ಟ್ರಾನ್ಸ್ಫಾರ್ಮರ್ ಸ್ಟೇಷನ್ ಆವರಣದಲ್ಲಿರುವ ಹುಲ್ಲುಗಳನ್ನು ಕತ್ತರಿಸುವುದು, ಇವೆಲ್ಲ ಸ್ಟೇಷನ್ನಲ್ಲಿರುವಂತಹ ಸ್ಟೇಷನ್ ಪರಿಚಾಲಕರಿಗೆ ಮಾತ್ರ ಇವಂಥ ಕೆಲಸಗಳು ಇರುತ್ತವೆ. GOS ಕಾರ್ಯನಿರ್ವಹಣೆ, ಸೂಚನೆಯ ಮೇರೆಗೆ ಸಂಪರ್ಕ ಕಡಿತಗೊಳಿಸುವಿಕೆ, ಅಂದರೆ LC cut ಮಾಡ್ತಾರಲ್ವ, ಅದನ್ನು ನೀವು ಇಲ್ಲಿ ನಿಮಗೆ ಫೋನ್ ಮೂಲಕ ಸಂಪರ್ಕ ಮೂಲಕ ನಿಮಗೆ ತೆಗಿ ಅಂತ ಹೇಳ್ತಾರೆ. ಗ್ರೌಂಡ್ ಫೀಟ್ಗೆ ನೀರು ಹಾಯಿಸುವುದು, ಸ್ಟೇಷನ್ನ ಕಾರ್ಯನಿರ್ವಹಣೆ ಬಗ್ಗೆ ಪಾಳಿ ಸಿಬ್ಬಂದಿ ಮತ್ತು ಇತರೆ ಸಿಬ್ಬಂದಿಗಳಿಗೆ ಸಹಾಯ ಮಾಡುವುದು. ಇಲ್ಲಿ ನೋಡ್ಬೋದು ನೀವು, ನೀರು ಹಾಯಿಸುವುದು ಗ್ರೌಂಡಿಗೆ, ಅಲ್ಲೇ ಇರುವಂಥ ಸ್ಟೇಷನ್ನಲ್ಲಿರುವಂಥ ಗ್ರೌಂಡಿಗೆ ನೀರು ಹಾಯಿಸುವುದು ಮತ್ತು ಪಾಳಿ ಸಿಬ್ಬಂದಿ ಮತ್ತು ಇತರೆ ಸಿಬ್ಬಂದಿಗೆ ಸಹಾಯ ಮಾಡುವಂಥ ಕೆಲಸವನ್ನು ನಿಮಗೆ ಆರಾಮಾಗಿರುತ್ತೆ. ಸ್ಟೇಷನ್ನಲ್ಲಿ ಭಾಳಷ್ಟು ಆರಾಮಾಗಿರುತ್ತೆ. ಸ್ಟೇಷನ್ನಲ್ಲಿ ಜಾಯ್ನಿಂಗ್ ಆದರೆ ನೀವು ಮುಂದೆ ದೊಡ್ಡ ದೊಡ್ಡ ಹುದ್ದೆಗಳು ಪಡೆಯಬಹುದು. ಜಸ್ಟ್ ನೀವು 21 ಅಥವಾ 18 ಏಜ್ನಲ್ಲಿ ನೀವು ಜಾಯ್ನ್ ಆದರೆ ನೀವು ಮುಂದೆ ದೊಡ್ಡ ದೊಡ್ಡ ಹುದ್ದೆಗೆ ಹೋಗಬಹುದು. ಸ್ಟೇಷನ್ ಕಾರ್ಯನಿರ್ವಹಣೆ, ಪಾಳಿ ಸಿಬ್ಬಂದಿ ಇತರೆ ಮಾಡುವುದು, ಅವಶ್ಯವಿದ್ದಲ್ಲಿ ಸಾಮಾನ್ಯ ಭಾರದ ವಸ್ತುಗಳನ್ನು ಹೊರುವುದು. ಕೆಲವೊಂದು ಸಾಮಾನ್ಯ ಭಾರದ ವಸ್ತುಗಳು ಕೆಲವೊಂದು ಟೈಮ್ನಲ್ಲಿ ಮಾತ್ರ ಇವನ್ನು ಹಚ್ಚುತ್ತಾರೆ. ಮತ್ತು T&P ಸಾಮಗ್ರಿಗಳ ನಿರ್ವಹಣೆ ಅಲ್ಲದೆ ಶಾಖೆಯ ಮುಖ್ಯಸ್ಥರು ನಿಗಮದ ಹಿತದೃಷ್ಟಿಯಿಂದ ವಹಿಸುವ ಇತರೆ ಯಾವುದೇ ಕೆಲಸಗಳನ್ನು ನಿರ್ವಹಿಸುವುದು. ಮತ್ತು ಎರಡನೇದಾಗಿ ಅಗತ್ಯ ಇರುವ ಸ್ಥಳಗಳಲ್ಲಿ ಪಾಳಿ ಆಧಾರದಲ್ಲಿ ಕಾರ್ಯನಿರ್ವಹಿಸುವುದು. ಈ ಒಂದು ಕೆಲವೊಂದು ಸ್ಟೇಷನ್ಗಳಲ್ಲಿ ಖಾಲಿ ಹುದ್ದೆ ಇರುವುದರಿಂದ ಅಥವಾ ಅವರು ಲೀವ್ ತೊಗೊಂಡಿರೋದ್ರಿಂದ, ಅವ್ರಿಗೆ ಏನೋ ಪರ್ಸ್ನಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಅಲ್ಲಿ ಖಾಲಿ ಹುದ್ದೆ ಇದ್ದರೆ ಅಲ್ಲಿ ನೀವು ಒಂದು ಜರ ಕೆಲಸ ಮಾಡಿ ಬರ್ಬೋದು. ಹಾಗಾಗಿ ನಿಮಗೆ ಪಾಳಿ ಆಧಾರದ ಮೇಲೆ ಕಾರ್ಯನಿರ್ವಹಿಸುವಂತ ಹೇಳುತ್ತಾರೆ. ನಿಮಗೆ ಸೀನಿಯರ್ಸ್ ಇರ್ತಾರೆ, ಅವರು ಹೇಗೆ ಗೈಡ್ ಮಾಡ್ತಿರ್ತಾರೆ, ನೀವು ಹೆಂಗೆ ಕೆಲಸ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಅವ್ರನ್ನ ನೀವು ಫಾಲೋ ಮಾಡಿದ್ರೆ ಸಾಕು, ನೀವು ಆರಾಮಾಗಿ ಜಾಬ್ ಮಾಡ್ಬೋದು.
ಇನ್ನು ಕಿರಿಯ PowerMan ಹುದ್ದೆಯ ಕೆಲಸ ಮತ್ತು ಜವಾಬ್ದಾರಿಗಳು. ಜೂನಿಯರ್ PowerMan ಅಂತೀವಲ್ಲ, ಆ ಹುದ್ದೆಗೆ ಏನೇನು ಕೆಲಸ ಮತ್ತು ಜವಾಬ್ದಾರಿ ಇರುತ್ತೆ ಅಂದರೆ, ವಿದ್ಯುತ್ ಕಂಬಗಳ ನೆಡುವಿಕೆ, ಗುಂಡಿಗಳ ಅಗೆಯುವಿಕೆ, ಕಂಬಗಳು ಮತ್ತು ಪೂರಕ ಸಾಮಗ್ರಿಗಳನ್ನು ಹೊರುವುದು, ವಿದ್ಯುತ್ ಮಾರ್ಗಗಳ ತಪಾಸಣೆ, ಮಾರ್ಗಗಳ ನಿರ್ವಹಣೆ, ಕಂಬಗಳನ್ನು ಹತ್ತಿ ನಿರ್ವಹಿಸುವುದು, ಸಾಧನ ಸಲಕರಣೆ ಮತ್ತು ಸ್ಥಾವರಗಳ ಸ್ವಚ್ಛತೆ, PowerMan, ಸಹಾಯಕ PowerMan ರವರುಗಳು ನಿರ್ವಹಿಸುವ ಮಾರ್ಗಗಳ ನಿರ್ವಹಣೆಯ ಕಾರ್ಯದಲ್ಲಿ ಸಹಾಯ ಮಾಡುವುದು. ಸಹಾಯಕ PowerMan ಇರ್ತಾರಲ್ವ, ಅವರ ಸಹಾಯಕವಾಗಿ ನೀವಿರುವುದು. ಫ್ಯೂಸ್ ಆಫ್ ಕಾಲ್ ಮತ್ತು ದೋಷಗಳನ್ನು ಕಂಡುಹಿಡಿಯುವುದು, ಫ್ಯೂಸ್ಗೆ ಸಂಬಂಧಪಟ್ಟಂತಹ ಎಲ್ಲ ದೋಷಗಳನ್ನು ಸಹ ನೋಡುವುದು ಮತ್ತು ಸರಿಪಡಿಸುವ ಕೆಲಸ ನಿಮಗೆಲ್ಲ ಹೇಳಿಕೊಡ್ತಾರೆ, ಅವರು ಹೇಳಿಕೊಡ್ತಾರೆ. ಸೀನಿಯರ್ಸ್ಗಳು ಎಲ್ಲ ಸೇಮ್ ಇರುತ್ತೆ. ನಿರ್ವಹಣೆ, ಬ್ರೇಕ್ಡೌನ್ ಕಾರ್ಯಗಳಲ್ಲಿ ಹಾಜರಿದ್ದು ಸಹಾಯ ಮಾಡುವುದು ಮತ್ತು ರಿಲೇ ಟೆಸ್ಟಿಂಗ್ ವಿಭಾಗದ ಕೆಲಸ ಕಾರ್ಯಗಳಲ್ಲೂ ಸಹಾಯ ಮಾಡುವುದು, ಕ್ಯಾಂಪ್ಗಳಲ್ಲಿ ಕಾರ್ಯನಿರ್ವಹಿಸುವುದು ಹಾಗೂ ಪೂರಕ ದಾಖಲೆಗಳನ್ನು ನಿರ್ವಹಿಸುವುದು. ಅಲ್ಲದೆ ಶಾಖೆಯ ಮುಖ್ಯಸ್ಥರು ನಿಗಮ ಕಂಪನಿಯ ಹಿತದೃಷ್ಟಿಯಿಂದ ವಹಿಸುವ ಯಾವುದೇ ಕೆಲಸವನ್ನು ನಿರ್ವಹಿಸುವುದು. ನಿಮಗೆ ಹೇಳುತ್ತಾರೆ ಅಲ್ಲಿರುವಂಥ ಸೀನಿಯರ್ ಅಥವಾ ನಿಮಗಿನ್ನ ಹೆಚ್ಚಿನ ಹುದ್ದೆ ಮಟ್ಟದ ಆಫೀಸರ್ಸ್ಗಳು ನಿಮಗೆ ಗೈಡ್ ಮಾಡ್ತಾ ಇರ್ತಾರೆ. ನೀವು ಹಿಂಗೆ ಮಾಡಬೇಕು, ನೀವು ಇದು ಮಾಡಬೇಕು, ಇದು ಹೀಗೆ, ಇದು ಹೀಗೆ. ನೀವು ಯಾವುದೇ ಬ್ಯಾಕ್ಗ್ರೌಂಡ್ ಇರಲಿ, ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಇದ್ರೂ ಓಕೆ, ನೀವು ಒಳಗೆ ಎಂಟ್ರಿ ಕೊಟ್ಟರೆ ಸಾಕು, ಎಲ್ಲ ಗೈಡ್ ಮಾಡ್ತಾ ಇರ್ತಾರೆ. ಇನ್ನು ಎರಡನೇದಾಗಿ ಅಗತ್ಯ ಇರುವ ಸ್ಥಳಗಳಲ್ಲಿ ಪಾಳಿ ಆಧಾರದ ಮೇಲೆ ಕಾರ್ಯ. ಹೀಗೆ ಹಾಗೆ ಹೇಳಿದೆ ಅಲ್ಲ ಮೇಲೆ ಹೇಗೆ ಅದು ಲೈನ್ ಮ್ಯಾನ್ ಹುದ್ದೆಗೆ, ಹಾಗೆ ಇದನ್ನು ಕೂಡ ಅದು ಇದು ಜೂನಿಯರ್ ಪವರ್, ಇದು ಕಿರಿಯ ಸ್ಟೇಷನ್ ಪರಿಚಾಲಕ, ಸ್ಟೇಷನ್ನಲ್ಲಿರುವಂಥ ಡ್ಯೂಟಿ ಆಗಿರುವುದು. ಹಾಗಾಗಿ ನೀವು ಒಳ್ಳೆ ಪ್ರಯತ್ನ, ಈ ಸದ್ಯ ಪ್ರಯತ್ನ ಮಾಡ್ತಾಯಿರಿ ಫಿಸಿಕಲ್ಗೆ. ಇನ್ನೇನು ಡೇಟ್ ಬಿಡ್ಬೋದು, ಡೇಟ್ ಯಾವಾಗ ಬಿಡ್ಬೋದು ಅಂದು ಅದು ಕೂಡ ಒಂದು ವಿಡಿಯೋ ಮಾಡಿದ್ದೀನಿ, ಹೋಗಿ ನೀವು ನೋಡ್ಬೋದು. ಧನ್ಯವಾದಗಳು.